ನಮಸ್ಕಾರ, avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸೂಪರಾದ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ATM ಆಗಿರ್ಬೋದು, ಆ ರೀತಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಹಾಕಿಡುವಂಥ ಒಂದು ಪರ್ಸನ್ನ ಇವತ್ತು ಹೊಲಿದು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿ ಬಿಡೋಣ ಬನ್ನಿ. ನಾನಿಲ್ಲೊಂದು ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ವಿಲ್ಟ್ ಬಟ್ಟೆ ರೆಡಿ ಮಾಡಲಿಕ್ಕೆ ಒಂದು ಲೈನಿಂಗ್ ಕ್ಲಾತು, ಒಂದು ಸ್ಪಾಂಜು, ಹಾಗೆ ಮೇಲ್ಗಡೆ ಒಂದು shining blouse piece, designer shining blouse ಪೀಸನ್ನು ತೊಗೊಂಡಿದ್ದೀನಿ. ಹಾಕಿ ಮೇಲ್ಗಡೆ ಸ್ಟಿಚ್ಚನ್ನು ಹಾಕಿದ್ದೀನಿ. ಈಗ ನಾನು ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ ಬನ್ನಿ. 12 ಇಂಚು ಅಗಲ, ಹಾಗೆ ಬಂದು 10 ಇಂಚು ಉದ್ದ, ಈ ಅಳತೆಯ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಮತ್ತೆ ಒಂದು ಎಕ್ಸ್ಟ್ರಾ ಒಂದು ಲೈನಿಂಗ್ ಕ್ಲಾತನ್ನು ತೊಗೊಂಡಿದ್ದೀನಿ. ಇದೇನು ಇಷ್ಟೇ ತೊಗೋಬೇಕು ಅಷ್ಟೇ ತೊಗೋಬೇಕು ಅಂತೇನಿಲ್ಲ, ಆದರೂ ಕೂಡ ಇರಲಿ, ಅಳತೆಯನ್ನು ಹೇಳ್ತೀನಿ ಒಂದು ಅಂದಾಜಲ್ಲಿ. ಅಂದರೆ ಈ ಕಡೆ ಏನಿದೆಯಲ್ಲ 10 ಇಂಚು, ಆ 10 ಇಂಚನ್ನು ಕರೆಕ್ಟಾಗಿ ತೊಗೊಳ್ಳಿ. ಆಮೇಲೆ ಉದ್ದ ನಮಗೆ ಮಿಡ್ಲ್ ಪಾರ್ಟನ್ನು ನೋಡ್ಕೊಂಡು ನಾನು ಇಲ್ಲಿ 6 ಇಂಚನ್ನು ತೊಗೊಂಡಿದ್ದೀನಿ. ಇಲ್ಲಿ ಮಿಡ್ಲ್ ಪಾಯಿಂಟನ್ನು ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ, ಒಳಗಡೆ pouch ಮಾಡಬೇಕಲ್ಲ ಅದಕ್ಕೋಸ್ಕರ. ನಾವೀಗ ಏನು ಮಾಡಬೇಕು ಅಂದರೆ, ಫಸ್ಟು ಹೀಗೆ ಫೋಲ್ಡ್ ಮಾಡಿ, ಎರಡು ಫೋಲ್ಡನ್ನು ಮಾಡಿ ಲೈನಿಂಗ್ ಕ್ಲಾತನ್ನು ಜಸ್ಟು ಒಂದು ಸ್ಟಿಚ್ಚನ್ನು ಹಾಕಬೇಕು. ಏನಕ್ಕೆ ಅಂದರೆ ಸ್ಟಿಫಾಗಿ ಕೂರಬೇಕಲ್ಲ ಅದಕ್ಕೋಸ್ಕರ. ನಾನೀಗ ಹೀಗೆ ಒಂದು ಸ್ಟ್ರೈಟ್ ಲೈನ್ ಸ್ಟಿಚ್ಚನ್ನು ಹಾಕ್ಕೊತೀನಿ. ಆಮೇಲೆ ನಾವು ಇಲ್ಲಿ ಸ್ಟಿಚ್ ಮಾಡಬೇಕಾದ್ರೆ ಸ್ಟಿಚ್ ಹೊಲಿದ್ರೂ ಕೂಡ ಅಡ್ಡಿಲ್ಲ, ಈಗ ಹೊಲ್ಕೊಂಡ್ರೂ ಕೂಡ ಅಡ್ಡಿಲ್ಲ. ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ನಾನು ಹೊಲಿಬೇಕಾದ್ರೇ ಹೊಲಿತೀನಿ, ಅದೇನು ಪ್ರಾಬ್ಲಮ್ ಏನಿಲ್ಲ. ಫಸ್ಟು ಈ ಕಡೆ ಮಾತ್ರ ಹೀಗೆ ಫೋಲ್ಡ್ ಮಾಡಿ, ಎರಡು ಫೋಲ್ಡನ್ನು ಮಾಡಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಂಬಂದಿದ್ದೀನಿ. ಇಲ್ಲಿ ಎರಡು, ಈ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ಈಗ ಮೇನ್ ಪೌಚನ್ನು ತಗೋಬೇಕು. ನಮಗೆ ಎಷ್ಟು ಕೆಳಗೆ ಬೇಕಾದರೂ ಕೂಡ ಅಂದರೆ ತಗೋಬೋದು. ನಾನಿಲ್ಲೊಂದು ಎಷ್ಟು 1.5 2 ಇಂಚಷ್ಟು ಕೆಳಗಡೆ ಇಟ್ಕೊತೀನಿ. ನಮ್ಗೆ ಮೇಲ್ಗಡೆ ಜಿಪ್ಪು ಬೇರೆ ಹಾಕ್ಲಿಕ್ಕೆ ಬೇಕಲ್ಲ ಜಾಗ, ಅದಕ್ಕಾಗಿ 2 ಇಂಚಿನ ಗ್ಯಾಪನ್ನು ಇಲ್ಲಿ ಬಿಟ್ಕೊಂಡು ನಾನೇನು ಮಾಡ್ತೀನಿ ಅಂತಂದರೆ, ಇಲ್ಲಿ ಕೆಳಗಡೆಗೆ ಹೀಗೆ ಫೋಲ್ಡ್ ಮಾಡಿ, ಕಾಣಿಸ್ತಾ ಇದೆ ಅಲ್ಲ, ಹೀಗೆ ಫೋಲ್ಡ್ ಮಾಡಿ ನಾವು ಬೇಕಾದರೆ ಇಲ್ಲೊಂದು ಪಿನ್ನನ್ನು ಹಾಕ್ಕೊಬೋದು, ನಮಗೆ ಎಲ್ಲೂ ಕೂಡ ಅಲ್ಲಾಡದೆ ಇರಲಿ ಅಂತ ಹೀಗೆ ಹಾಕ್ಕೊಬೋದು.
ನೋಡಿ, ಈಗ ಹೀಗಿಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಇಲ್ಲಿಂದ ಇಲ್ಲಿವರೆಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಆಮೇಲೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲೆರಡು, ಇಲ್ಲೊಂದು, ಒಟ್ಟು 3 ಸ್ಟಿಚ್ಗಳನ್ನು ಹೀಗೆ ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈಗ ಸ್ಟಿಚ್ಚನ್ನು ಹಾಕಿ ಆಯಿತು. ಈಗ ಇಷ್ಟೇ ಹಾಕಿದ್ರೆ ಏನಾಗುತ್ತೆ, ನಮ್ಮ ಒಂದೇ ಕಾನೆ ಆಗುತ್ತೆ. ಅದಕ್ಕಾಗಿ ಏನು ಮಾಡಬೇಕು ಅಂದರೆ, ಇಲ್ಲಿ ಕರೆಕ್ಟಾಗಿ ಬೇಕಾದರೆ ಹೀಗೆ ಫೋಲ್ಡ್ ಮಾಡಿಕೊಂಡು, ಈಗ ಒಂಚೂರು ಫೋಲ್ಡ್ ಮಾಡಿಕೊಂಡ್ರೆ ಇಲ್ಲಿ ಮಾರ್ಕ್ ಬರುತ್ತಲ್ಲ, ಹೀಗೆ ಮಧ್ಯಕ್ಕೆ ಬರೋ ರೀತಿಯಲ್ಲಿ ನಾವು ಈಗ ಒಂದು ಸ್ಟಿಚ್ಚನ್ನು ಹಾಕ್ಕೊಬೋದು. ಆವಾಗ ಇಲ್ಲೊಂದಷ್ಟು ಇಲ್ಲೊಂದಷ್ಟು ನಮ್ಮ ದುಡ್ಡು ಇಟ್ಕೊಳ್ಳಿಕ್ಕಾಗ್ಬೋದು, ATM, ಸಣ್ಣ ಪುಟ್ಟ ಕೀಗಳು ಅದೆಲ್ಲ ಇಟ್ಕೊಳ್ಳಿಕ್ಕೂ ಕೂಡ ಚೆನ್ನಾಗಾಗತ್ತೆ. ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಮಧ್ಯಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಹೇಳಲಿಕ್ಕೆ ಮರೆತೆ, ಇಲ್ಲಿ ನಾವು ಹಿಂಗೆ ಫೋಲ್ಡ್ ಮಾಡಿ ಕೆಳಗಡೆ ಹೊಲಿತೀವಲ್ಲ, ಅದು ಮಿಡ್ಲ್ ಪಾಯಿಂಟ್ಗಿಂತ ಕೆಳಗಡೆ ಬರಬಾರ್ದು ಅಷ್ಟೇ. ಇದಕ್ಕೆ ಅದೊಂದೇ ಪಾಯಿಂಟ್ ಅಷ್ಟೇ. ಈಗ ನಾವೇನು ಮಾಡೋಣ, ಇಲ್ಲಿ ಜಿಪ್ಪನ್ನು ಅಟ್ಯಾಚ್ ಮಾಡೋಣ. ಜಿಪ್ ಅಟ್ಯಾಚ್ ಮಾಡೋಣ ತೋರಿಸ್ತೀನಿ. ಪೌಚನ್ನು ಉಲ್ಟಾ ಮಾಡ್ಕೊಬೇಕು, ಅಂದರೆ ಮೇಯ್ನ್ ಪೀಸಿಗೆ ಇಟ್ಕೊಬೇಕು. ಆಮೇಲೆ ಇಲ್ಲಿಂದ ಇಲ್ಲಿಗೆ ಹೀಗೆ ಜಿಪ್ಪನ್ನು ಕೂಡ ಉಲ್ಟಾ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಒಂದು ಎಷ್ಟು ಅರ್ಧ ಇಂಚು ನಾವು ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಫಸ್ಟು ಇಲ್ಲಿಂದ ಇಲ್ಲಿಗೆ ಹೀಗೆ ಹೊಲ್ಕೊತೀನಿ. ಆಮೇಲೆ ಹೊಲಿದಾದ್ಮೇಲೆ ಹೀಗೆ ಬರೋ ರೀತಿಯಲ್ಲಿ ಇಟ್ಕೊಂಡು ಮೇಲೆ ಒಂದು ಸ್ಟಿಚ್ಚನ್ನು ಹಾಕೋತೀನಿ. ಮೇಲೆ ಇಲ್ಲಿಂದ ಇಲ್ಲಿ ತುದಿವರೆಗೂ ಕೂಡ ಒಂದು ಸ್ಟಿಚ್ಚನ್ನು ಹಾಕೋತೀನಿ. ನೋಡಿ, ಜಿಪ್ಪನ್ನು ಒಂದು ಸೈಡು ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಇನ್ನೊಂದು ಸೈಡು ಹೀಗೆ ಇಟ್ಕೊಂಡು ಹೀಗೆ ಸ್ಟಿಚ್ಚನ್ನು ಮಾಡ್ಕೊಬೇಕು. ಆನಂತರ ಜಿಪ್ಪನ್ನು ಹೀಗೆ ಓಪನ್ ಮಾಡಿಕೊಂಡು ಮತ್ತು ಉಲ್ಟ ಇಲ್ಲಿ ಹೊಲಿದ್ವಲ್ಲ ಅದೇ ರೀತಿಯಾಗಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ನೋಡಿ, ಎರಡು ಕಡೆಯೂ ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡಾಯಿತು. ಈಗ ರನ್ನರನ್ನು ಹಾಕ್ಕೊಬೇಕು. ನಾನು ರನ್ನರನ್ನು ಹಾಕೋದು ಈಸಿಯಾಗಿ ಎರಡು ಮೆಥಡಲ್ಲಿ ಆಲ್ರೆಡಿ ಡೀಟೇಲ್ ಆಗಿರೋ ವಿಡಿಯೋವನ್ನು ತೋರಿಸಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ನೋಡಿ. ನೋಡಿ, ಈಗ ರನ್ನರನ್ನು ಕೂಡ ಹಾಕಿ ಆಯಿತು. ಈಗ ಇದನ್ನು ನಾವು ಉಲ್ಟಾ ಪಲ್ಟಾ ಮಾಡ್ಕೊಬೇಕು.
ತುಂಬ ಈಸಿಯಾಗಿ ಇದೆ. ನಮ್ಮ ಪಾಸ್ಬುಕ್ ಆಗಿರ್ಬೋದು, ನಮ್ಮ ಏನೋ ಒಂದು ಡಾಕ್ಯುಮೆಂಟ್ಸ್ ನಾವು ವಾರ್ಡ್ರೋಬಲ್ಲಿ ಇಟ್ಟಿರ್ತೀವಿ, ಹೊರಗಡೆ ಹೋಗಬೇಕಾದ್ರೆ ಅಂದರೆ ಬ್ಯಾಂಕಿಗೆಲ್ಲ ಹೋಗಬೇಕಾದ್ರೆ ತೊಗೊಂಡು ಹೋಗಬೇಕಾಗಿರುತ್ತೆ. ಅಂಥ ಸಮಯದಲ್ಲಿ ಈ ಪೌಚನ್ನು ಎತ್ಕೊಂಡು ಬ್ಯಾಗಿಗೆ ಹಾಕ್ಕೊಂಬಿಟ್ರೆ ಆಗಿಬಿಡ್ತು. ಎಷ್ಟು ಈಸಿ ಕೆಲಸ ಆಗಿಬಿಡುತ್ತೆ. ಮತ್ತು ಅಯ್ಯೋ ಆ ಡಾಕ್ಯುಮೆಂಟ್ಸಲ್ಲಿ ಇಟ್ಟಿದ್ದೀನಿ, ಈ ಡಾಕ್ಯುಮೆಂಟ್ಸಲ್ಲಿ ಇಟ್ಟಿದ್ದೀನಿ ಅಂತ ಹುಡ್ಕೋದು ಬೇಕಾಗೋದಿಲ್ಲ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ಹೀಗಿಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಮತ್ತು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಮಾಡಬೇಕು. ಡಬಲ್ ಸ್ಟಿಚ್ಚನ್ನು ಮಾಡೋಣ. ಹಾಗೆ ನಮಗೇನಾದ್ರು ಪೈಪಿಂಗ್ ಬೇಕು ಅಂತ ಅನಿಸಿದ್ರೆ ನಾವು ಈ ಟೈಮಲ್ಲೇ ಪೈಪಿಂಗನ್ನು ಕೊಟ್ಕೊಬೇಕು. ನಾನೀಗ ಇಲ್ಲಿ ಪೈಪಿಂಗನ್ನು ಕೊಡ್ತಾಯಿದ್ದೀನಿ, ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ. ಒಂದು 2-2.5 ಇಂಚಿನಷ್ಟು ಅಗಲಕ್ಕೆ ಕಟ್ ಮಾಡ್ಕೊಳ್ಳಿ, ಆವಾಗ ಪೈಪಿಂಗ್ ಕೊಡಲಿಕ್ಕೆ ನಿಮಗೆ ಈಸಿಯಾಗಿ ಬರುತ್ತೆ. ಈಗ ಏನು ಮಾಡಬೇಕು ಅಂತಂದರೆ ಹೀಗೆ ಇಟ್ಕೋಬೇಕು. ಇಟ್ಕೊಂಡು ಜಸ್ಟ್ ಹೀಗೆ ಒಳಗಡೆ ಒಂದು ಸ್ವಲ್ಪ ಹಾಕ್ಕೊಬೇಕು. ಏನಕ್ಕೆ ಅಂದರೆ ಅಲ್ಲಿ ಆಡಾಗಿ ಬರಬಾರ್ದಲ್ಲ, ಅದಕ್ಕೋಸ್ಕರ ಹೀಗೆ ಇಟ್ಕೊಂಡು ಇಲ್ಲಿವರೆಗೆ ಸ್ಟಿಚ್ ಮಾಡ್ಕೊಬೇಕು. ಇಲ್ಲೂ ಅಷ್ಟೇ ಇಷ್ಟು ಕಟ್ ಮಾಡಿಕೊಂಡು ಹೀಗೆ ಒಳಗಡೆ ಇಟ್ಕೊಂಡು ಇಲ್ಲಿ ಒಂದು ಕಡೆ ಪೂರ್ತಿ ಸ್ಟಿಚ್ಚನ್ನು ಮಾಡಬೇಕು. ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕು, ಹೇಗೆ ಹೊಲಿಬೇಕು ಅಂತ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸ್ಟಿಚ್ ಆದಮೇಲೆ ಏನು ಮಾಡಬೇಕು ಗೊತ್ತಾ, ಇಲ್ಲಿ ಎಕ್ಸ್ಟ್ರಾ ಜಿಪ್ ಏನಾದ್ರು ಇದ್ದರೆ, ಹಾಗೆ ಇಲ್ಲಿ ಎಕ್ಸ್ಟ್ರಾ ದಾರ ಏನಾದರೂ ಬಂದಿದ್ದರೆ ಅದನ್ನೆಲ್ಲ ಕಟ್ ಮಾಡಿ ತೆಕ್ಕೊಬಿಡಬೇಕು. ಆವಾಗ ನಮ್ಗೆ ಈಸಿಯಾಗಿ ಆಗತ್ತೆ. ಆ ನಂತರ ಏನು ಮಾಡಬೇಕು ಅಂದರೆ ಹೀಗೆ ಓಪನ್ ಮಾಡ್ಕೊಬೇಕು. ಹೀಗೆ ಓಪನ್ ಮಾಡಿಕೊಂಡು ಟರ್ನ್ ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡಿ ವಾಪಸ್ ಇಲ್ಲಿಗೆ ಬರೋ ರೀತಿಯಲ್ಲಿ, ಅಂದರೆ ನಾವು ಏನು ಸ್ಟಿಚ್ ಹಾಕಿದ್ದೀವಲ್ಲ ಅದೇ ಜಾಗಕ್ಕೆ ಬರೋ ರೀತಿಯಲ್ಲಿ ಇಟ್ಕೊಂಡು ಹೀಗೆ ಹೊಲಿಬೇಕು. ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ ಬರಬೇಕು, ಆವಾಗ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಗೊತ್ತಾಯ್ತಲ್ವಾ? ಈಗ ಜಸ್ಟ್ ಹೀಗೆ ಹಿಂದೆ ಮುಂದೆ ಇಟ್ಕೊಂಡು ಹೀಗೆ ಹೊಲಿದಿದ್ವಿ, ಅದನ್ನು ಹೀಗೆ ಓಪನ್ ಮಾಡಿಕೊಂಡು ಜಸ್ಟ್ ಒಂದು ಫೋಲ್ಡು ಮತ್ತೊಂದು ಫೋಲ್ಡ್ ಮಾಡಿ ಇಲ್ಲಿ ತುದಿಯಲ್ಲಿ, ಇಲ್ಲಿ ತುದಿವರೆಗೂ ಕೂಡ ಸ್ಟಿಚ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಕಡೆನೂ ಅಷ್ಟೇ ಅದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ತೊಗೊಂಬರ್ತೀನಿ. ಫೈನಲ್ ಲುಕ್ ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ನೋಡಿ ಪೂರ್ತಿಯಾಗಿ ರೆಡಿ ಆಯಿತು. ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈಗ ಹೀಗೆ ಜಿಪ್ಪನ್ನು ಓಪನ್ ಮಾಡಿ ಇದನ್ನು ಹಿಂದೆ ಮುಂದೆ ಮಾಡ್ಕೊಬೇಕು. ಕರೆಕ್ಟಾಗಿ ಆ ಎಡ್ಜ್ ಪಾಯಿಂಟೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಹೀಗೆ ಇಟ್ಕೊಂಡು ಕೈಯನ್ನು ಬೆರಳನ್ನು ಒಳಗೆ ಹಾಕಿ ನೀಟಾಗಿ ಮಾಡ್ಕೊಳ್ಳಿ.
ಇದೆಲ್ಲ ಕಡೆನೂ ಕೂಡ ಮಾಡ್ಕೊಳ್ಳಿ. ನೋಡಿ, ನಮ್ಮ ಪಾಸ್ಬುಕ್ ಆಗಿರ್ಬೋದು, ಯಾವುದಾದ್ರೂ ಕೂಡ ಇದರೊಳಗಡೆ ಹಿಡಿಯುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಓಪನ್ ಮಾಡಿದ್ರೆ ನಮಗೆ ಇಲ್ಲೊಂದು ಖಾನೆ ಕಾಣಿಸುತ್ತೆ. ನಾವಿಲ್ಲಿ ATM card ಆಗಿರ್ಬೋದು, ದುಡ್ಡಾಗಿರ್ಬೋದು, ಏನಾದ್ರು ಒಂದು ಸಣ್ಣ ಪುಟ್ಟ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಕೊಬೋದು. ನೋಡಿ, ನಿಮಗೆ ಇದು ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊತೀನಿ. ರಿಟರ್ನ್ ಗಿಫ್ಟ್ ಕೊಡಲಿಕ್ಕೂ ಕೂಡ A1 ಆಗಿ ಇರುತ್ತೆ. ನಿಮಗೆ ಇದು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.